ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, Shivamogga. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. Dharmasthala ನಮ್ಮೆಲ್ಲರ ಶ್ರದ್ಧಾ ಕೇಂದ್ರ. Dharmasthala ಕ್ಷೇತ್ರ ಸನಾತನ ಹಿಂದೂ ಮೌಲ್ಯಗಳನ್ನು ಎತ್ತಿ ಹಿಡಿದಿರುವ ಕೇಂದ್ರ. ಕ್ಷೇತ್ರಕ್ಕೆ ಮಸಿ ಬಳಿಸುವ ಉದ್ದೇಶದಿಂದ ಕೆಲವೇ ಎಡಪಂಥೀಯ ಕುತಂತ್ರಿಗಳು ಸೇರಿದಂತೆ ಕುತಂತ್ರಿಗಳು ಇದ್ದಾರೆ. ಕ್ಷೇತ್ರದ ಅಪಪ್ರಚಾರ ಪ್ರಕರಣವನ್ನು NIA ತಂಡಕ್ಕೆ ವಹಿಸಬೇಕು ಎಂದು ಮಾಜಿ ಗೃಹ ಸಚಿವ, ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ತಿಳಿಸಿದರು. ತೀರ್ಥಹಳ್ಳಿಯಲ್ಲಿ ನಡೆದ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಿದವರ ವಿರುದ್ಧ ಜನಾಗ್ರಹ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಆರಗ ಜ್ಞಾನೇಂದ್ರ, Dharmasthala ಎಂದರೆ ಕೊಲೆಗಡುಕರ, ಅತ್ಯಾಚಾರಿಗಳ ಸ್ಥಳ ಎಂದು ಬಿಂಬಿಸಿರುವ ಕುತಂತ್ರಿಗಳನ್ನು ಪತ್ತೆ ಮಾಡಲು ಪ್ರಕರಣವನ್ನು NIAಗೆ ವಹಿಸಬೇಕು. ಏಕೆಂದರೆ ಅಪಪ್ರಚಾರ ಮಾಡಿದ ಕುತಂತ್ರಿಗಳ ಹಿಂದೆ ಅಂತಾರಾಷ್ಟ್ರೀಯ ಮಟ್ಟದ ಕುಮ್ಮಕ್ಕು ಇದರಲ್ಲಿದೆ. ಇದರ ಹಿಂದೆ ಭಾಗವಹಿಸಿದ ಎಲ್ಲರೂ ಹೊರಬರಬೇಕು. ಮುಸುಕುಧಾರಿಯೇ ಈಗ ಉಲ್ಟಾ ಹೊಡೆಯುತ್ತಿದ್ದಾನೆ. ಹಿಂದೆ ಅಡಗಿರುವವರನ್ನ ಹೊರಗೆ ಎಳೆಯುತ್ತಾರೆ ಎಂದು ಶಾಸಕ ಆರಗ ಜ್ಞಾನೇಂದ್ರ ತಿಳಿಸಿದರು.
ಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂಥ, Dharmasthala ಅಂದರೆ ಕೊಲೆಗಡುಕರು, Dharmasthala ಅಂದರೆ ಅತ್ಯಾಚಾರಿಗಳ ಸ್ಥಳ ಅಂತೇಳಿ ಹೇಳಿ ಇತ್ತೀಚಿನ ಒಂದು 20 ದಿವಸದಲ್ಲಿ ಬಿಂಬಿಸಿರ್ತಕ್ಕಂಥ ಕುತಂತ್ರಿಗಳ ಕುತಂತ್ರವನ್ನು ಬಯಲು ಮಾಡಲಿಕ್ಕಾಗಿ ಅದರ ವಿರುದ್ಧ ಪ್ರತಿಭಟನಾರ್ಥವಾಗಿ ಹತ್ತಾರು ಸಾವಿರ ಜನ ತೀರ್ಥಹಳ್ಳಿಯ ಮಂಜುನಾಥನ ಭಕ್ತರು, ಧರ್ಮಸ್ಥಳದ ಭಕ್ತರು ಸೇರಿ ಇವತ್ತು ಪ್ರೊಸೆಷನ್ ಮಾಡಿದ್ದೇವೆ. Dharmasthala ನಮ್ಮೆಲ್ಲರ ಶ್ರದ್ಧಾ ಕೇಂದ್ರ, ಸನಾತನ ಹಿಂದೂ ಮೌಲ್ಯಗಳನ್ನು ಎತ್ತಿ ಹಿಡಿದಿರ್ತಕ್ಕಂಥ ಒಂದು ಕೇಂದ್ರ. ಅದನ್ನು ಮಸಿ ಬೆಳಿಲಿಕ್ಕಾಗಿ ಕೆಲವೇ ಎಡಪಂಥೀಯ ಕುತಂತ್ರಿಗಳು ಮತ್ತು ಅವ್ರ ಹಿಂದಕ್ಕೆ ಬಹಳಷ್ಟು ಜನ ಇದ್ದಾರೆ. ಯಾರು ಇವರು ಹೊರಗೆ ಬರಬೇಕು. ನಾನು ಒತ್ತಾಯ ಮಾಡೋದು NIA ಕೊಡಬೇಕಿದು. ಏಕೆಂದರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕುಮ್ಮಕ್ಕುಗಳು ಇದರಲ್ಲಿದ್ದಾವೆ. ಹಾಗಾಗಿ ಇದು ಸರಿಯಾದ ರೀತಿಯಲ್ಲಿ ಎನ್ಕ್ವೈರಿ ಆಗಬೇಕು. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಹೊರಗೆ ಬರಬೇಕು. ಇತ್ತೀಚೆಗೆ ಈಗ 2-3 ದಿವಸದಿಂದ ಬರ್ತಾ ಇದೆ.
ಅವನೇ ಉಲ್ಟಾ ಹೊಡಿತಾ ಇದ್ದಾನೆ, ಯಾರು ಮುಸುಕುದಾರಿಯೇ ಉಲ್ಟಾ ಹೊಡಿತಾ ಇದ್ದಾನೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಯಾರೋ ಬಂದು ಒತ್ತಡ ಹಾಕಿದ್ರು ನಾನು ಬಂದಿದ್ದೇನೆ ಅಂತ. ನಮ್ಮ SIT ಮೊದಲೇ ಆ ಬುರುಡೆಯನ್ನು ಸೀಸ್ ಮಾಡಿ ಅದನ್ನು FSL ಕಳಿಸಿದ್ರೆ ಇಷ್ಟೊತ್ತಿಗೆ ರಿಸಲ್ಟ್ ಬರ್ತಿತ್ತು. ಅದು ಯಾರ್ದು, ಹೆಣ್ಣಿಂದೋ ಗಂಡಿಂದೋ, ಎಷ್ಟು ವಯಸ್ಸಿಂದು, ಮರ್ಡರ್ ಆಗಿದ್ದೋ, ನ್ಯಾಚುರಲ್ ಡೆತ್ ಆಗಿ ಹೂಳಿದ್ದ, ಅವನು ಹೆಂಗೆ ಕಿತ್ತ, ಪೊಲೀಸರಿಗೆ ಗೊತ್ತಿಲ್ಲದೇನೆ 100 ಹೆಣಗಳನ್ನು ಹೂಳಿದ್ದೇನೆ ಅಂತ ಹೇಳಿದ್ರೆ ಅವನೇ ಮೊದಲನೇ ಅಪರಾಧಿ, ಆಮೇಲೆ ಎಲ್ಲರೂ ಕೂಡ. ಹಾಗಾಗಿ ಅವನಿಗೆ ಬಗ್ಗಬಾರ್ದು, ಒಂದು ಸರ್ಕಾರ ಸರಿಯಾದ ರೀತಿ ಹೊರಗೆ ತರಬೇಕು. ನಾವು ನಿನ್ನೆ ಮೊನ್ನೆ ಸದನದಲ್ಲಿ ಕೂಡ ಇದನ್ನು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ. ಹಾಗಾಗಿ ನಮ್ಮ ಪೊಲೀಸರು ನಿರ್ವೀರ್ಯರಲ್ಲ, ನಮ್ಮ ಪೊಲೀಸರು ಸಬಲರು ಮತ್ತು ಇದನ್ನು ಹೊರಗೆಳೆಯುವಂಥ ತಾಕತ್ತಿದೆ ಮತ್ತು ಅವರನ್ನು ಮಟ್ಟ ಹಾಕಬೇಕು. ಇನ್ಯಾವುದೇ ದೇವಸ್ಥಾನಗಳಿಗೆ, ಯಾವುದೇ ಹಿಂದೂ ಪವಿತ್ರ ಸ್ಥಳಗಳಿಗೆ ಇದಾಗಬಾರ್ದು. ಇದು ಬಹಳ ದೊಡ್ಡ ಅವಮಾನ ಮಾಡ್ತಾ ಇದ್ದಾರೆ ಹಿಂದೂ ಸನಾತನ ಮೌಲ್ಯಗಳಿಗೆ. ಇದನ್ನು ನಾವು ಬಿಡೋದಿಲ್ಲ. ಇದರ ವಿರುದ್ಧ ಎಷ್ಟೇ ಬೆಲೆ ತೆತ್ತಾದರೂ ಕೂಡ ದೊಡ್ಡ ಹೋರಾಟ ರೂಪಿಸ್ತೇವೆ. ಇವತ್ತು ನೀವೆಲ್ಲ ನೋಡಿದ್ದೀರಿ, ತೀರ್ಥಹಳ್ಳಿ ರಸ್ತೆ ಮೇಲೆ ಹಳ್ಳಿ ಹಳ್ಳಿಯಿಂದ ಈ ಭಾರೀ ಮಳೆಯಲ್ಲೂ ಕೂಡ ನಡೆದು ಬಂದಂಥ ಜನಸಾಗರವನ್ನು ನೋಡಿದ್ದೀರಿ. ಈಗಾಗಲೇ ನಾವು ಎಲ್ಲ ಪಕ್ಷ ಎಲ್ಲ ಜಾತಿಯನ್ನು ಮೀರಿ ಮಂಜುನಾಥನ ಭಕ್ತರು, ನಾವು ಧರ್ಮಸ್ಥಳ ಭಕ್ತರು ಅನ್ನುವಂಥ ರೀತಿಯಲ್ಲಿ ನಾವಿವತ್ತು ಈ ಹೋರಾಟದಲ್ಲಿ ಭಾಗಿಗಳಾಗಿದ್ದೇವೆ. ನಾಡ್ದು ಭಾನುವಾರ ದಿನ ಧರ್ಮಸ್ಥಳಕ್ಕೆ ನೂರಾರು ಕಾರ್ನಲ್ಲಿ ಕೂಡ ನಾವು ಹೊರಡ್ತಾ ಇದ್ದೇವೆ. ಭಕ್ತಾದಿಗಳು ಬರ್ತಾ ಇದ್ದಾರೆ. ಮಾನ್ಯ ಪೂಜ್ಯ ಹೆಗಡೆ ಅವರಿಗೆ ನೀವು ಮಾಡಿರ್ತಕ್ಕಂಥ ಕೆಲಸ ತೀರ್ಥಹಳ್ಳಿಯ ಬಡ ಜನರನ್ನು ಬದುಕನ್ನು ಬದಲಾಯಿಸಿದೆ. ಹಾಗಾಗಿ ನಿಮ್ಮನ್ನು ಮರೆಯೋ ಹಾಗಿಲ್ಲ. ನೀವು ಯಾವುದೇ ರೀತಿ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ ಅಂತೇಳಿ ಹೇಳಿ ನಾಡ್ದು ಭಾನುವಾರ ಹೋಗಿ ಹೇಳಿ ಬರುವಂಥ ಕೆಲಸ ನಾವು ಮಾಡ್ತೀವಿ. ಕೇರಳ ಲಿಂಕ್ ಇದೆ, ಎಡಪಂಥೀಯರು ಯಾರಿದ್ದಾರೆ ಅವರೆಲ್ಲರ ಲಿಂಕ್ ಇದೆ. ಕೇರಳ ವಿಧಾನಸಭೆ ಒಳಗಡೆ ನಿರ್ಣಯ ಆಗ್ತದಂದ್ರೆ ಏನು ಅರ್ಥ ಇದ್ರದ್ದು? ಹಾಗಾಗಿ ಅವ್ರಿಗೇನು ಕಸುಬು ಇಲ್ಲಿ, ಧರ್ಮಸ್ಥಳಕ್ಕೆ ಅವ್ರಿಗೇನು ಸಂಬಂಧ? ಅವ್ರು ಯಾರು ಭಕ್ತರಿದ್ದರೆ ಬಂದು ಹೋಗಲಿ, ಆದರೆ ಒಂದು ಸರ್ಕಾರವಾಗಿ ಅದನ್ನು ಮಂಡನೆ ಮಾಡಬಾರ್ದಾಗಿತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾವ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ಇದು ಜನಾಂದೋಲನವಾಗಿ ಪರಿವರ್ತನೆ ಆಗ್ತಾ ಇದೆ. ಯಾವುದೋ ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಕುಟುಂಬವನ್ನು ಅವಮಾನ ಮಾಡಲಿಕ್ಕಾಗಿ ಮಾಡಿರ್ತಕ್ಕಂಥ ಕುತಂತ್ರ ಇದು. ಹಾಗಾಗಿ ಜನ ಆ ಕುಟುಂಬದ ಹಿಂದಿದ್ದಾರೆ, ಜನ ಉಪಕೃತರಾಗಿದ್ದಾರೆ. ಇವತ್ತೊಂದು ದೇವಸ್ಥಾನವಾಗಿ ಮಾತ್ರ ನಡೀತಾ ಇಲ್ಲ, ಅದು ಸಮಾಜ ಪರಿವರ್ತನೆಯ ಬಹಳ ದೊಡ್ಡ ಶಕ್ತಿಯಾಗಿ ಧರ್ಮಸ್ಥಳ ಇವತ್ತು ಕೆಲಸ ಮಾಡ್ತಾ ಇದೆ. ಅದರ ಉಪಕಾರವನ್ನು ಬಡವರು, ದಲಿತರು, ವಿಶೇಷವಾಗಿ ಹೆಣ್ಣು ಮಕ್ಕಳು ಅದನ್ನು ಪಡೆದಿದ್ದಾರೆ. ಎಲ್ಲರಲ್ಲಿ ಒಂದು ಆತ್ಮವಿಶ್ವಾಸ ನಿರ್ಮಾಣ ಆಗಿದೆ. ಅದರಿಂದ NIA ಖಂಡಿತ ತನಿಖೆ ಆಗಬೇಕು. ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದ ಕಾನ್ಸ್ಪಿರಸಿ ಇದೆ ಇದರಲ್ಲಿ, ಅದನ್ನು ಯಾರೂ ಬಿಟ್ಟಾಕ್ಲಿಕ್ಕಾಗೋದಿಲ್ಲ. ಮತ್ತು ಈ ವೇಷ ಮಾಡ್ತಾ ಇದ್ದಾರಲ್ಲ, ಅವ್ರ ಹಿಂದಕ್ಕೆ ದೊಡ್ಡ ಹಣದ ಗಂಟಿದೆ. 25 ಜನ ಅಡ್ವೊಕೇಟ್ಗಳಿದ್ದಾರೆ. ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಒತ್ತಡ ತಂದಿದ್ದು ಇದೇ ಶಕ್ತಿಗಳು. ಇಲ್ಲ ಇಲ್ಲ ಮಾಡಲೇಬೇಕು, ಅಲ್ಲಿ ಏನೋ ನಡೆದಿದೆ ಅಂತೇಳಿ ಹೇಳಿ ಒಂಥರ ವಿಚಲಿತರನ್ನಾಗಿ ಮಾಡಿದ್ರು ಒಂದು ಕ್ಷಣದಲ್ಲಿ.